ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ 971ನೆಯ ನಾಮ ಸುವಾಸಿನ್ಯರ್ಚನ ಪ್ರೀತ. ಸುವಾಸಿನಿಯರ ಪೂಜೆಯಿಂದ ಪ್ರಸನ್ನಳಾಗುವಂಥವಳು. ಉತ್ತಮ ಗುಣಗಳನ್ನು ಹೊಂದಿರುವಂತಹ ಸುವಾಸಿನಿಯರಿಂದ ಆಚರಿಸಲ್ಪಡುವಂತಹ ಪೂಜೆ ಇತ್ಯಾದಿ ವ್ರತಗಳಿಗೆ ಸುಲಭವಾಗಿ ಒಲಿಯೋಳು ಆ ದೇವಿ. ಅವರ ಎಲ್ಲ ಅಭಿಲಾಷೆಗಳನ್ನು ಪ್ರೀತಿಯಿಂದ ಈಡೇರಿಸೋಳು. ಇದರ ಬಗ್ಗೆ ತ್ರಿಪುರ ರಹಸ್ಯದಲ್ಲಿ ಒಂದು ಮಾತು ಬರುತ್ತೆ. ಶಿವೋ ಯಥಾ ಅಭಿಷೇಕೇನ ಪ್ರಣಾಮೈರ್ದಿನಕೃದ್ಯಥಾ ನೈವೇದ್ಯೇಸ್ತು ಗಣೇಶಾನೋ ಅಲಂಕಾರ ಧರಿರೇವಚ ಪೂಜನೇನ ವಿಶೇಷೈಸ್ತು ವಿಧಿನಾ ಪ್ರಿಯತೆ ತಥಾ ಪರಾಶಕ್ತಿರ್ಮಹೇಶಾನಿ ತತ್ರ ಸರ್ವೋತ್ತಮಂ ಶೃಣು. ಅಭಿಷೇಕದಿಂದ ಶಿವ ಹೇಗೆ ತೃಪ್ತಿಯನ್ನು ಹೊಂದ್ತಾನೋ, ನಮಸ್ಕಾರದಿಂದ ಸೂರ್ಯ ಹೇಗೆ ಸಂತೋಷವನ್ನು ಹೊಂದ್ತಾನೋ, ನೈವೇದ್ಯ ಮಾಡೋದ್ರಿಂದ ಗಣೇಶ ಹೇಗೆ ಪ್ರಸನ್ನನಾಗ್ತಾನೋ, ಅಲಂಕಾರಾದಿಗಳಿಂದ ವಿಷ್ಣು ಹೇಗೆ ಪ್ರೀತಿಯನ್ನು ಹೊಂದ್ತಾನೋ, ಹಾಗೆ ಭಕ್ತರು ಮಾಡುವಂತಹ ಶಾಸ್ತ್ರೋಕ್ತವಾದಂತಹ ಪೂಜೆಗಳಿಂದ ಶ್ರೀ ತ್ರಿಪುರಾದೇವಿ ಅತ್ಯಂತ ಆನಂದವನ್ನು ಹೊಂದ್ತಾಳೆ. ಸ್ತ್ರೀಯರ ಸೌಭಾಗ್ಯ ವೃದ್ಧಿಗಾಗಿ ಅಂತ ಹಲವು ವ್ರತಗಳನ್ನು ಆಚರಿಸಲಾಗುತ್ತೆ. ಇಂತಹ ವ್ರತಾದಿ ನೇಮಗಳಿಂದ ಪ್ರಸನ್ನಳಾಗುವಂತಹ ಮಾತೆ ಆ ಸ್ತ್ರೀಯರ ಸಕಲ ಇಷ್ಟಾರ್ಥಗಳನ್ನು ನೆರವೇರಿಸ್ತಾಳೆ. ಗುಣಸಂಪನ್ನರಾದಂತಹ ಸುವಾಸಿನಿಯರನ್ನು ಪೂಜೆ ಮಾಡೋದ್ರಿಂದಲೂ ಆ ಮಾತೆ ಸುಪ್ರೀತಳಾಗ್ತಾಳೆ. 972ನೆಯ ನಾಮ ಆಶೋಭನಾ, ಶೋಭನಾಂಗಿ, ತೇಜೋರೂಪಿಯಾಗಿ ಪ್ರಕಾಶಿಸ್ತಾ ಇರೋಳು ಆ ಮಾತೆ. ಸರ್ವಾಂಗ ಸುಂದರಿಯಾಗಿದ್ದಾಳೆ ಜಗನ್ಮಾತೆ. ಆ ಮಾತೆಯ ಮಂಗಳ ಮೂರ್ತಿಯ ದಿವ್ಯ ದರ್ಶನ ಮಾತ್ರದಿಂದ ಭಕ್ತರು ಭಾವುಕರಾಗ್ತಾರೆ. ಆಕೆಯ ಅಲೌಕಿಕ ತೇಜಸ್ಸು, ಸೌಂದರ್ಯ ಭಕ್ತರಲ್ಲಿ ದೃಢ ಭಕ್ತಿಯನ್ನು ಉಂಟು ಮಾಡುತ್ತೆ.
ಮಾತೆಯ ಅದ್ಭುತ ಸೌಂದರ್ಯವನ್ನು ವರ್ಣಿಸೋಕ್ಕೆ ಶಬ್ದಗಳಿಗೆ ಸಾಧ್ಯವಿಲ್ಲ, ಅದಕ್ಕೆ ಶಕ್ತಿಯೇ ಇಲ್ಲ. ಭಕ್ತರ ಹೃದಯವನ್ನು ಪ್ರಶಾಂತಗೊಳಿಸುವಂತಹ ದಿವ್ಯ ಸೌಂದರ್ಯದಿಂದ ಕಂಗೊಳಿಸ್ತಾ ಇದ್ದಾಳೆ ಮಾತೆ. ಆ ಒಂದು ದಿವ್ಯ ರೂಪವನ್ನು ನೋಡ್ತಾ ಇದ್ದಂತೆ ಭಕ್ತರು ಆಕೆಯ ಒಂದು ಮೂರ್ತಿಯಲ್ಲಿ ತಮ್ಮ ಮನಸ್ಸನ್ನು ನೆಲೆಗೊಳಿಸಿ ಪ್ರಶಾಂತತೆಯನ್ನು ಹೊಂದ್ತಾರೆ. ತಮ್ಮೆಲ್ಲ ದುಃಖ ದುಮ್ಮಾನಗಳನ್ನು ಮರೆತು ಆ ತಾಯಿಯ ಆಶೀರ್ವಾದ ತನಗೆ ಸಿಗತ್ತೆ. ಆ ತಾಯಿಯ ಒಂದು ಬೆಂಬಲ, ಆ ತಾಯಿಯ ಒಂದು ಆಶೀರ್ವಾದ, ಆ ತಾಯಿಯ ದಯೆ, ಕೃಪೆ ಎಲ್ಲವೂ ತನಗೆ ಸಿಗತ್ತೆ ಅನ್ನೋ ಆಶ್ವಾಸನೆ ಆ ಭಕ್ತರಿಗೆ ಸಿಗತ್ತೆ. ಅಂತಹ ಎಂಥದೇ ಉದ್ವಿಗ್ನವಾಗಿರುವಂತಹ ಮನಸ್ಸನ್ನಾದರೂ ಪ್ರಶಾಂತಗೊಳಿಸುವಂತಹ, ಸಮಾಧಾನಗೊಳಿಸುವಂತಹ ಅಲೌಕಿಕ ಸೌಂದರ್ಯ, ತೇಜಸ್ಸು, ಕಾಂತಿ ಆ ಮಾತೆದು. 973ನೆಯ ನಾಮ ಶುದ್ಧ ಮಾನಸ. ಶುದ್ಧವಾದಂತಹ ಮನಸ್ಸನ್ನು ಹೊಂದಿರುವಂಥವಳು, ಯಾವುದೇ ಕಳಂಕವಿಲ್ಲದಂತಹ ನಿರ್ಮಲವಾದಂತಹ ಮನಸ್ಸು ಆ ಜಗನ್ಮಾತೆದು. ಮನಸ್ಸಿನ ರೂಪದಲ್ಲೇ ನೆಲೆಸಿರುವವಳು ಆ ತಾಯಿ. ಯಾವ ಕರ್ಮ ಬಂಧನಗಳು ಮಾತೆಗೆ ಇಲ್ಲವಾದ್ರಿಂದ ಆಕೆ ಮನಸ್ಸು ಸದಾ ನಿರ್ವಿಕಾರವಾಗಿರುತ್ತೆ. ಸಮಸ್ತ ಬ್ರಹ್ಮಾಂಡದ ಸೃಷ್ಟಿ ಸ್ಥಿತಿ ಲಯ ಕಾರ್ಯಗಳನ್ನು ನಿರ್ವಹಿಸ್ತಾ ಇದ್ರು ಆ ಯಾವುದರ ಬಗ್ಗೆಯೂ ವ್ಯಾಮೋಹವಿಲ್ಲದೆ ಕೇವಲ ಸಾಕ್ಷಿ ಸ್ವರೂಪಳಾಗಿರ್ತಾಳೆ ತಾಯಿ. ಮನಸ್ಸು ಸಂಕಲ್ಪ ವಿಕಲ್ಪ ಅಂತ ಎರಡು ರೂಪಗಳನ್ನು ಹೊಂದಿರುತ್ತೆ. ಈ ಎರಡೂ ರೂಪಗಳ ಪ್ರೇರಕ ಶಕ್ತಿನೇ ಆ ಜಗನ್ಮಾತೆ. ಭಕ್ತರ ಮನಸ್ಸನ್ನು ಉತ್ತಮ ಮಾರ್ಗದಲ್ಲಿ ಪ್ರೇರೇಪಿಸಿ ಜಪ, ಪೂಜೆ, ಧ್ಯಾನ ಇತ್ಯಾದಿಗಳಲ್ಲೇ ಅವ್ರ ಮನಸ್ಸು ತೊಡಗುವಂತೆ ಮಾಡೋಳು. ಆ ಮೂಲಕ ಅವರ ಮನಸ್ಸನ್ನು ಪರಿಶುದ್ಧಗೊಳಿಸೋಳು. ಅದಕ್ಕಾಗಿ ಭಕ್ತರು ಸದಾ ಸತ್ಸಂಗದಲ್ಲಿ ಇರೋದಕ್ಕೆ ಇಷ್ಟಪಡ್ತಾರೆ. ಸತ್ಸಂಗದಲ್ಲಿ ಅವ್ರು ಕೇಳುವಂತಹ ಮಾತುಗಳೆಲ್ಲ ಭಗವಂತನ ಕುರಿತದ್ದಾಗಿರುತ್ತೆ. ಭಗವಂತನ ಧ್ಯಾನದಲ್ಲಿ ನಿರತರಾಗಿರ್ತಾರೆ. ಭಗವಂತನ ನಾಮಾವಳಿಗಳನ್ನು, ಆ ಭಗವಂತನ ಭಗವತ್ ತತ್ವದ ಭಗವತ್ ಸ್ವರೂಪದ ದಿವ್ಯ ಲೀಲೆಗಳನ್ನು ಕೇಳ್ತಾ ಕೇಳ್ತಾ ಭಕ್ತರ ಮನಸ್ಸು ಅದರಲ್ಲಿ ತನ್ಮಯತೆಯನ್ನು ಹೊಂದುತ್ತೆ. ಈ ರೀತಿಯಾಗಿ ಭಕ್ತರ ಮನಸ್ಸು ಅಲ್ಲಿ ನೆಲೆಗೊಳ್ಳುವಂತೆ ಮಾಡೋಳು ಸಹ, ಅದಕ್ಕೆ ಪ್ರೇರೇಪಣೆಯನ್ನು ಕೊಡೋಳು ಸಹ ಆ ಜಗನ್ಮಾತೆ. ಆ ಮಾತೆಯನ್ನು ಸಾಕ್ಷಾತ್ಕರಿಸ್ಕೊಂಡಂತಹ ಜ್ಞಾನಿಗಳ, ಯೋಗಿಗಳ ಮನಸ್ಸು ಯಾವುದೇ ಲೌಕಿಕ ವ್ಯಾಮೋಹಗಳಿಗೆ ಬಲಿಯಾಗದೆ ಪರಿಶುದ್ಧವಾಗಿ ಆನಂದಭರಿತವಾಗಿರುತ್ತೆ. ಈ ಪ್ರಪಂಚದಲ್ಲೇ ಇರ್ತಾರೆ, ಎಲ್ಲರಂತೆ ಬದುಕ್ತಾ ಇದ್ರು ತಾವು ಮಾಡುವಂತಹ ಯಾವ ಕರ್ಮವೂ ಅವರಿಗೆ ಬಂಧನವಾಗೋದಿಲ್ಲ ಅಥವಾ ಯಾವುದರ ವ್ಯಾಮೋಹವೂ ಅವ್ರಿಗೆ ಕಾಡೋದಿಲ್ಲ. ಇದಕ್ಕೆ ಉತ್ತಮ ನಿದರ್ಶನ ಅಂದರೆ ಜನಕ ಮಹಾರಾಜ. ಜನಕ ಮಹಾರಾಜ ಮಹಾಜ್ಞಾನಿ. ಅರಮನೆಯಲ್ಲಿದ್ದ, ರಾಜ್ಯವಾಳ್ತಾ ಇದ್ದ, ಸುಖಭೋಗಗಳ ವೈಭೋಗದಲ್ಲೇ ಇದ್ದರೂ ಅವನ ಮನಸ್ಸು ನಿರ್ಲಿಪ್ತವಾಗಿತ್ತು. ಆ ರೀತಿಯಾಗಿ ನಾವು ಈ ಸಂಸಾರದಲ್ಲಿ ಇದ್ದೂ ಇಲ್ಲದಂತೆ ಇರಬೇಕು.
ಬಿಸಿನೇ ಪತ್ರಮಿವಾಂಭಸಂ ಅಂತ ಹೇಳ್ತಾರೆ. ತಾವರೆ ಎಲೆಯ ಎಂತೆ ಇರಬೇಕು. ಹೇಗೆಂದರೆ ತಾವರೆ ಎಲೆ ನೀರಿನಲ್ಲೇ ಇರುತ್ತೆ, ಒದ್ದೆಯಾದಂತ ಅನಿಸುತ್ತೆ. ಆದರೆ ಒಂದ್ಸತಿ ಎಲೆಯನ್ನು ತೆಗೆದುಕೊಡುವುದ್ರೆ ಅದರ ಮೇಲೆ ಇದ್ದಂತಹ ನೀರಿನ ಹನಿಗಳು ಕೆಳಗೆ ಬಿದ್ದು ಹೋಗುತ್ತೆ, ಅದಕ್ಕೆ ಯಾವ ನೀರು ಅಂಟಿರಲ್ಲ. ಹಾಗೆ ನಾವು ಸಂಸಾರದಲ್ಲಿ ಇರಬೇಕು, ನಮ್ಮ ಕರ್ತವ್ಯಗಳನ್ನು ಚಾಚು ತಪ್ಪದೆ ಮಾಡಬೇಕು. ಆ ಕರ್ತವ್ಯಕ್ಕೆ ಯಾವುದೇ ತೊಂದರೆ ಆಗಬಾರ್ದು, ಕರ್ತವ್ಯ ಪ್ರಜ್ಞೆಯಿಂದಷ್ಟೇ ಮಾಡಬೇಕು, ವ್ಯಾಮೋಹಕ್ಕೆ ಒಳಗಾಗಬಾರ್ದು. ಆ ರೀತಿಯಾಗಿ ಭಕ್ತರ ಮನಸ್ಸನ್ನು ಪರಿವರ್ತಿಸಿ ತನ್ನೆಡೆಗೆ ಸೆಳೆದುಕೊಳ್ಳೋಳು ಆ ಜಗನ್ಮಾತೆ. ಆಕೆಯ ಕೃಪೆ ಇದ್ದರೆ ಮಾತ್ರ ನಮ್ಮ ಮನಸ್ಸು ಆ ರೀತಿಯಾಗಿ ನಿರ್ಲಿಪ್ತತೆಯನ್ನು ಹೊಂದೋದಕ್ಕೆ ಸಾಧ್ಯ. 974ನೆಯ ನಾಮ ಬಿಂದು ತರ್ಪಣ ಸಂತುಷ್ಟ. ಬಿಂದು ತರ್ಪಣದಿಂದ ಸಂತುಷ್ಟಳಾಗುವಂಥವಳು. ಬಿಂದು ಅಂದರೆ ಸಂವಿತ್ ಅಥವಾ ಜ್ಞಾನ. ಇದು ಜ್ಞಾನಕಾಂಡಕ್ಕೆ ಸೇರಿರೋದು. ಧ್ಯಾನ ಮಾರ್ಗದ ಮೂಲಕವಾಗಿ ಸಹಸ್ರಾರದಿಂದ ಸ್ರವಿಸುವಂತಹ ಅಮೃತಧಾರೆಯನ್ನು ಸುಷುಮ್ನ ನಾಡಿಯ ಮೂಲಕ ಹರಿಸಿ ಮೂಲಾಧಾರದಲ್ಲಿರುವಂತಹ ಬಿಂದುವಿನ ಮೇಲೆ ಸುರಿಸಿದ್ರೆ ಆ ಮೂಲಾಧಾರ ಪೀಠದಲ್ಲಿರುವಂತಹ ಪರಬ್ರಹ್ಮ ಸ್ವರೂಪಿಣಿಯಾದ ಕುಂಡಲಿನಿ ಸಂತುಷ್ಟಳಾಗ್ತಾಳೆ. ಸುಷುಮ್ನಾಯೈ ಕುಂಡಲಿನ್ಯೈ ಸುಧಾಯೈ ಚಂದ್ರಮಂಡಲಾತ್ ಮನೋನ್ಮನ್ಯೈ ನಮಸ್ತುಭ್ಯಂ ಮಹಾಶಕ್ತಿಯೈ ಚಿದಾತ್ಮಕೆ ಅನ್ನೋ ಶ್ರುತಿವಾಕ್ಯವೇ ಇದಕ್ಕೆ ಆಧಾರ. ಮೂಲಾಧಾರ, ಆಜ್ಞಾ ಮತ್ತು ಸಹಸ್ರಾರದಲ್ಲಿ ಬಿಂದು ಸ್ಥಾನವಿರುತ್ತೆ. ಧ್ಯಾನದ ಮೂಲಕವಾಗಿ ಜಾಗೃತವಾದಂತಹ ಕುಂಡಲಿನಿ ಶಕ್ತಿ ನಮ್ಮ ಸಹಸ್ರಾರವನ್ನು ತಲುಪಿದಾಗ ಆಗ ಉಂಟಾಗುವಂತಹ ಆನಂದವೇ ಅಮೃತ ರೂಪವಾಗಿ ಶರೀರದಲ್ಲಿ ಸ್ರವಿಸಿ ತೃಪ್ತಿಯನ್ನು ಉಂಟು ಮಾಡುತ್ತೆ. ಸಹಸ್ರಾರದಿಂದ ಹರಿಯುವಂತಹ ಅಮೃತಧಾರೆ ನಮ್ಮ ಶರೀರದ 72,000 ನಾಡಿಗಳಲ್ಲೂ ಪ್ರವಹಿಸಿ ಆನಂದ ಅನುಭವವನ್ನು ನೀಡುತ್ತೆ. ಈ ಆನಂದವನ್ನು ಅನುಭವಿಸಿದಂತಹ ಯೋಗಿ ಆತ್ಮಶಕ್ತಿಯ ತೇಜಸ್ಸಿನಿಂದ ಕಂಗೊಳಿಸ್ತಾನೆ. ಆ ಅಮೃತ ರೂಪಿಯಾಗಿ ಆನಂದ ರೂಪಿಯಾಗಿರುವಳು ಆ ಜಗನ್ಮಾತೆ. ಮೂಲಾಧಾರಗತ ಶಕ್ತಿ ಸ್ವಾಧಾರ ಬಿಂದುರೂಪಿಣಿ ಅಂತ ಆಕೆಯನ್ನು ಸ್ತುತಿಸಿರೋದನ್ನು ಕಾಣ್ತೀವಿ. ಹಾಗೆ ಶ್ರೀ ಶಂಕರ ಭಗವತ್ಪಾದರು ಭವಾನಿ ಭುಜಂಗ ಸ್ತೋತ್ರದಲ್ಲಿ ಆ ಭಗವತಿಯನ್ನು ಸ್ತುತಿ ಮಾಡಿರೋದು ಈ ರೀತಿ ಇದೆ. ಷಡಾಧಾರ ಪಂಕೇರುಹಾಂತರ್ವಿರಾಜಾತ್ ಸುಷುಮ್ನಾಂತರಾಳೇಶು ತೇಜೋಲ್ಲಸಂತಿಂ ಪಿಬಂತಿಂ ಸುಧಾಮಂಡಲೀಂ ದ್ರಾವಯಂತಿಂ ಸುಧಾಮೂರ್ತಿ ಮೀಡೆ ಮಹಾನಂದರೂಪಂ. 6 ಚಕ್ರಗಳಲ್ಲಿರುವಂತಹ ಸುಷುಮ್ನಾ ಮಾರ್ಗವಾಗಿ ತೇಜೋರೂಪಿಯಾಗಿ ಸಂಚರಿಸ್ತಾ ಸಹಸ್ರಾರವನ್ನು ಸೇರಿದ ಶಕ್ತಿ ಅಮೃತಪಾನದಿಂದ ಸಂತೃಪ್ತಳಾಗಿ ಮಹಾನಂದವನ್ನು ಅನುಭವಿಸ್ತಾ ಆನಂದ ಸ್ವರೂಪಿಣಿಯಾಗಿರುವ ಆ ಪರಾಶಕ್ತಿಯನ್ನು ನಾನು ನಮಿಸ್ತೀನಿ.
ಧ್ಯಾನದ ಮೂಲಕ ಯೋಗಿಗಳು ಇಂತಹ ಅದ್ಭುತವಾದಂತಹ ಆನಂದವನ್ನು ಅನುಭವಿಸ್ತಾರೆ. ಜ್ಞಾನಕಾಂಡದಿಂದ ಇದನ್ನು ಅನುಭವಿಸೋಕ್ಕಾಗದೇ ಇರೋರು ಕರ್ಮಕಾಂಡದ ರೀತಿ ಶ್ರೀಚಕ್ರದ ಬಿಂದುವಿಗೆ ಕ್ಷೀರತರ್ಪಣಗಳನ್ನು ಮಾಡಿ, ಅಭಿಷೇಕಾದಿಗಳನ್ನು ಮಾಡಿ ಸಂತೋಷವನ್ನು ಹೊಂದ್ತಾರೆ. ಭಗವತಿ ಇದರಿಂದಲೂ ತೃಪ್ತಳಾಗ್ತಾಳೆ. ಅಂದರೆ ಬಾಹ್ಯ ಪೂಜೆಗೂ ಒಲಿತಾಳೆ ನಿಜ, ಆದರೆ ಅದರಲ್ಲಿ ಶ್ರದ್ಧೆ ಭಕ್ತಿಗಳಿರಬೇಕು. ಶ್ರದ್ಧೆ ಭಕ್ತಿಗಳಿಂದ ಕೂಡಿರುವಂತಹ ನಮ್ಮ ಈ ಲೌಕಿಕ ಪೂಜೆಗೂ ಅನುಗ್ರಹವನ್ನು ಕೊಡ್ತಾಳೆ ತಾಯಿ. ಪರಿಶುದ್ಧ ಮನಸ್ಸಿನಿಂದ ಸ್ವಾರ್ಥ ಚಿಂತನೆ ಇಲ್ಲದೆ ಮಾಡುವಂತಹ ಪೂಜೆ ಶ್ರೇಯಸ್ಕರವಾದದ್ದು. ಸೌಂದರ್ಯ ಲಹರಿಯಲ್ಲಿ ಆ ಮಾತೆಯ ಜ್ಞಾನ ಮಾರ್ಗದ ಪೂಜೆಯನ್ನು ಭಗವತ್ಪಾದರು ವರ್ಣಿಸಿದ್ದಾರೆ. ಸ್ಮರಂ ಯೋನಿಂ ಲಕ್ಷ್ಮೀಂ ತ್ರಿತಯಮಿದಮಾದೌ ತವ ಮನೋಃ ನಿಧಾಯೈತೆ ನಿತ್ಯೇ ನಿರವಧಿ ಮಹಾಭೋಗರಸಿಕಾಃ ಭಜಂತಿ ತ್ವಾಂ ಚಿಂತಾಮಣಿಗುಣನಿಬದ್ಧಾಕ್ಷವಲಯಾಃ ಶಿವಾಗ್ನೌ ಜುಹ್ವಂತಃ ಸುರಭಿಘೃತಧಾರಾಹುತಿಶತೈಃ. ಹೇ ನಿತ್ಯೇ, ನಿನ್ನ ಪಂಚದಶಾಕ್ಷರಿ ಮಂತ್ರದ ಆದಿಯಲ್ಲಿ ಕಾಮರಾಜ ಬೀಜವಾದಂತಹ ಕ್ಲೀಂಕಾರವನ್ನು, ಭುವನೇಶ್ವರಿ ಬೀಜವಾದಂತಹ ಹ್ರೀಂಕಾರವನ್ನು, ಲಕ್ಷ್ಮೀ ಬೀಜವಾದಂತಹ ಶ್ರೀಂ ಅನ್ನು ಇಟ್ಟು ಆನಂದ ರಸಾನುಭವವನ್ನು ಹೊಂದಿದಂತಹ ಕೆಲವು ಸಮಯಗಳು, ಚಿಂತಾಮಣಿಗಳಿಂದ ಕಟ್ಟಲ್ಪಟ್ಟಂತಹ ಅಕ್ಷಮಾಲೆ ಉಳ್ಳವರಾಗಿ ಹೃದಯ ಕಮಲದ ತ್ರಿಕೋಣ ಬಿಂದುವಿನಲ್ಲಿ ಸ್ವಾಧಿಷ್ಠಾಗ್ನಿಯನ್ನು ಜ್ವಲಿಸಿ ಅದರಲ್ಲಿ ಕಾಮಧೇನುವಿನ ತುಪ್ಪದ ಶತಾಹುತಿಗಳಿಂದ ಹೋಮ ಮಾಡ್ತಾ ನಿನ್ನನ್ನು ಭಜಿಸ್ತಾರೆ. ಜಗನ್ಮಾತೆಯನ್ನು ಹೃದಯದಲ್ಲಿ ಪ್ರತಿಷ್ಠಾಪಿಸಿ ಶ್ರೀಚಕ್ರ ರೂಪದಲ್ಲಿ ಮಾನಸಿಕ ಪೂಜಾ ಕ್ರಮದಲ್ಲಿ ಆಕೆಯನ್ನು ಅರ್ಚಿಸ್ತಾರೆ. ಇದಕ್ಕೆ ಯಾವುದೇ ಬಾಹ್ಯ ಪರಿಕರಗಳು ಬೇಕಾಗಿಲ್ಲ. ಅಂದರೆ ಶುದ್ಧ ಅಂತಃಕರಣದಿಂದ ಎಲ್ಲವನ್ನ ಮನಸ್ಸಿನಲ್ಲೇ ಕಲ್ಪಿಸ್ಕೊಂಡು ಭಗವತಿಗೆ ನಿವೇದಿಸಿದ್ರು ಪ್ರಸನ್ನಳಾಗಿ ಒಲಿಯೋಳು ಮಾತೆ. ಇಲ್ಲಿ ಅಂತರಂಗ ಶುದ್ಧಿ ಮುಖ್ಯವಾದದ್ದು. ಹಾಗಂತ ನಾವು ಬಾಹ್ಯ ಪೂಜೆನೇ ಬೇಡ, ಮನಸ್ಸಿನಲ್ಲಿ ಕಲ್ಪಿಸ್ಕೊಂಡು ಹೂ ಕೊಟ್ಟೆ ಹಣ್ಣು ಕೊಟ್ಟೆ ಅಂತ ಅನ್ನೋದಲ್ಲ. ಎಲ್ಲಿಯವರೆಗೆ ನಾನು ಬಾಹ್ಯದಲ್ಲಿ ಲೌಕಿಕದಲ್ಲಿ ಇರ್ತೀವಿ, ಆ ದೃಢ ಚಿತ್ತವನ್ನು, ಆ ಭಗವತ್ ತತ್ವವನ್ನು ನಮ್ಮ ಮನಸ್ಸಿನಲ್ಲಿ ಸದಾ ಕಾಲ ನಿಶ್ಚಲವಾಗಿ ನಿಲ್ಲಿಸ್ಕೊಳ್ಳೋಕ್ಕಾಗೋದಿಲ್ವೋ ಅಲ್ಲಿಯವರೆಗೆ ನಮಗೆ ಬಾಹ್ಯ ಪೂಜೆ ಬೇಕು. ಬಾಹ್ಯ ಪೂಜೆ ಮಾಡ್ತಾ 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 ಮೊದಲನೇ ಸೋಪಾನದಿಂದ ನಿಧಾನವಾಗಿ ನಾವು ಮೇಲೆ ಹತ್ತಬೇಕು. ಆಗ ಅಂತರಂಗ ಪರಿಶುದ್ಧವಾಗಿರುತ್ತೆ. ಅಂತಹ ಪರಿಶುದ್ಧ ಅಂತರಂಗ ಇದ್ದಾಗ ಈ ಬಾಹ್ಯ ಪರಿಕರಗಳೆಲ್ಲವೂ ಇದ್ಯಾವುದು ಬೇಕಾಗಿಲ್ಲ, ನಿಷ್ಪ್ರಯೋಜನ ಅನ್ಸುತ್ತೆ. ಆ ಸ್ಥಿತಿಯಲ್ಲಿ ನಾವು ಆತ್ಮ ಸಮರ್ಪಣೆಯನ್ನು ಮಾಡೋದು, ಎಲ್ಲವನ್ನ ಮನಸ್ಸಿನಲ್ಲಿ ಕಲ್ಪಿಸ್ಕೊಂಡು ಮಾಡೋದು, ನಾವು ಆ ಸ್ಥಿತಿಗೆ ಹೋದಾಗ ಮಾತ್ರ.
ಅಂತಹ ತ್ರಿಕೋಣ ಬಿಂದು ಸ್ಥಾನದ ಪೂಜೆಯಿಂದ ಪ್ರಸನ್ನಳಾಗ್ತಾಳೆ ತಾಯಿ. ಬಿಂದು ಅಂದರೆ ಸರ್ವಾನಂದಮಯ ಚಕ್ರ. ಜ್ಞಾನಿಗಳು ಅಹಂಕಾರರಹಿತರಾಗಿ ಶುದ್ಧ ಮನಸ್ಸಿನಿಂದ ಆನಂದದಿಂದ ಆರಾಧಿಸೋದ್ರಿಂದ ಆ ಮಾತೆ ಆನಂದ ಸುಧೆಯನ್ನೇ ಹರಿಸ್ತಾಳೆ. ಮಾತೆಗಾಗಿ ಹಂಬಲಿಸಿ ಕಣ್ಣೀರು ಕರೆದ್ರೆ, ಆಕೆಯ ಸಾಕ್ಷಾತ್ಕಾರಕ್ಕಾಗಿ ಆರ್ತತೆಯಿಂದ ಬೇಡ್ಕೊಂಡ್ರೆ ಕರುಣಾಳವಾದಂತಹ ಮಾತೆ ತಕ್ಷಣವೇ ಕೃಪೆ ತೋರಿ ಅನುಗ್ರಹಿಸ್ತಾಳೆ. ಆದರೆ ಆ ಆರ್ತತೆ ಹೇಗಿರಬೇಕು, ಇದಕ್ಕೆ ರಾಮಕೃಷ್ಣ ಪರಮಹಂಸರು ಅವರ ಒಂದು ದೃಷ್ಟಾಂತವನ್ನು ನೀಡ್ತಾರೆ. ಒಮ್ಮೆ ಒಬ್ಬ ಶಿಷ್ಯ ಪರಮಹಂಸರ ಹತ್ರ ಬಂದು, ನೀವು ದೇವರನ್ನು ನೋಡಿದ್ದೀರಲ್ಲ, ನನಗೂ ತೋರಿಸಿ ನನಗೂ ತೋರಿಸಿ ಅಂತ ಕೇಳ್ತಾ ಇದ್ದ. ಅರೆ, ದೇವರನ್ನ ಹಾಗೆಲ್ಲ ಸುಮ್ಮನೆ ತೋರ್ಸೋಕ್ಕಾಗಲ್ವಲ್ಲ, ಆತ್ಮ ಪರಿಶುದ್ಧವಾಗಿರಿದ್ದಾಗ ಮಾತ್ರ ಅವರ ಒಂದು ಅನುಭವಕ್ಕೆ ಬರುತ್ತೆ. ತೋರಿಸಿ ಅಂದರೆ ಎಲ್ಲಿಂದ ತಂದು ತೋರ್ಸೋಕ್ಕಾಗತ್ತೆ? ಆಯ್ತಪ್ಪ ತಡಿಯಪ್ಪ ತಡಿಯಪ್ಪ ಅಂತ ಹೇಳ್ತಿದ್ರು. ನಿಮಗೆ ಇದೇನೋ ಗುರುಗಳು ನನಗೆ ಮೋಸ ಮಾಡ್ತಾರೆ, ಅವ್ರು ಮಾತ್ರ ದೇವ್ರನ್ನ ನೋಡ್ತೀನಿ ನೋಡಿದ್ದೀನಿ ಅಂತಾರೆ, ನನಗೆ ತೋರಿಸ್ತಾ ಇಲ್ವಲ್ಲ. ಒಂದು ದಿವಸ ತುಂಬ ಹಠ ಮಾಡ್ದ, ಇಲ್ಲ ನೀವು ಇವತ್ತು ನನಗೆ ತೋರಿಸ್ಲೇಬೇಕು. ಸರಿ, ಈ ಮೊಂಡು ಶಿಷ್ಯನ್ಗೆ ಇನ್ನೇನು ಮಾಡೋದು, ಬುದ್ಧಿ ತೋರಿಸ್ಲೇಬೇಕು ಅವನಿಗೆ ಅಂದ್ಕೊಂಡು, ಆಯಿತು ಬಾಪ್ಪ, ನದಿ ಹತ್ರ, ಗಂಗಾ ನದಿ ಹತ್ರ ಹೋಗೋಣ, ಅಲ್ಲಿ ತೋರಿಸ್ತೀನಿ ಅಂದರು. ಸರಿ, ಗಂಗಾ ನದಿ ಹತ್ರ ಕರ್ಕೊಂಬಂದರು ಶಿಷ್ಯನನ್ನು. ನೀರಿಗಿಳಿದು ಮುಳುಗಪ್ಪ ಒಂದ್ಸತಿ ಅಂದರು. ಆತ ಗಂಗಾ ನದಿಯಲ್ಲಿ ಮುಳುಗದ ತಕ್ಷಣ ತಲೆಯನ್ನು ಬಿಗಿಯಾಗಿ ನೀರೊಳಗೆ ಒತ್ತಿ ಹಿಡಿದುಬಿಟ್ರು. ಒದ್ದಾಡ್ತಿದ್ದಾನೆ ಒದ್ದಾಡ್ತಿದ್ದಾನೆ ಮೇಲೆ ಬರೋಕ್ಕೆ. ಈಗ ಅವನಿಗೆ ಜೀವ ಉಳಿದ್ರೆ ಸಾಕು ಅಂತ ಅನ್ಸಿದೆ, ಜೀವದ ಮುಂದೆ ಇನ್ಯಾವುದೂ ಬೇಡ, ಈಗ ತನ್ನ ಪ್ರಾಣ ಉಳಿಬೇಕಷ್ಟೆ. ಜೋರಾಗಿ ತಲೆಯನ್ನು ಕೊಡವಿ ಮೇಲೆ ಬಂದ. ಇದೇನು ಗುರುಗಳೇ, ಏನು ಮಾಡ್ತಾ ಇದ್ರಿ ನನಗೆ? ಅಪ್ಪ, ಈಗ ನೀರೊಳಗೆ ಇದೆಯಲ್ಲ, ಆಗ ನೀನು ಏನು ಯೋಚನೆ ಮಾಡ್ತಿದ್ದಿ? ದೇವ್ರನ್ನ ಕುರಿತು ಏನಾದ್ರು ಯೋಚನೆ ಮಾಡಿದೆ? ಏನು ಯೋಚನೆ ಬಂತು ನಿನಗೆ? ಅಯ್ಯಪ್ಪ, ಸದ್ಯ ನನ್ನ ಪ್ರಾಣ ಉಳಿದ್ರೆ ಸಾಕು ಅಂತ ಯೋಚಿಸಿದೆ, ಪ್ರಾಣವೊಂದನ್ನು ಬಿಟ್ಟು ಬೇರೆ ಏನೂ ಬೇಡ ಅನ್ನೋ ಸ್ಥಿತಿ ಇತ್ತು. ಪ್ರಾಣ ಉಳಿದ್ರೆ ತಾನೇ ದೇವ್ರನ್ನ ನೋಡೋದು, ನನ್ನ ಜೀವ ಒಂದು ಉಳಿದ್ರೆ ಸಾಕು ಅನ್ನೋದು ಬಿಟ್ಟು ನನಗೆ ಇನ್ಯಾವ ಚಿಂತೆನೂ ಬರಲಿಲ್ಲ ಗುರುಗಳೇ. ನೋಡಿದ್ಯಾ? ಆಗ ಆ ಕೆಲವು ಕ್ಷಣ ನಿನಗೆ ಜೀವವನ್ನು ಬಿಟ್ಟು ಪ್ರಪಂಚದ ಏನು ಕೊಟ್ಟರು ನಿಂಗೆ ಬೇಡ ಅನ್ಸುತ್ತೆ. ಪ್ರಪಂಚದ ಯಾವ ಸ್ಮರಣೆಯೂ ಬರಲಿಲ್ಲ. ಎಷ್ಟು ಒದ್ದಾಡ್ದಿ, ಆತುರ್ದಿ, ಆ ಆತುರತೆ, ಆ ಒಂದು ಕಾತುರತೆ, ಆ ಒದ್ದಾಡ್ದಿಯಲ್ಲ, ಆ ಒದ್ದಾಟ ದೇವಿಯನ್ನು ನೋಡಬೇಕು ಅಂತಿದ್ಯಾ ನಿಂಗೆ? ಇಷ್ಟೇ ಒದ್ದಾಟವನ್ನು ನೀನು, ನಾನು ದೇವಿ ನೋಡಲೇಬೇಕು, ದೇವಿ ನೋಡಲೇಬೇಕು, ಭಗವತಿ ನೋಡಲೇಬೇಕು, ಆಕೆಯ ದರ್ಶನ ನಂಗೆ ಆಗಲೇಬೇಕು ಅಂತ ಇಷ್ಟು ತೊಳಲಾಡಿದ್ರೆ ಆಗ ನಿನಗೆ ದೇವಿಯ ದರ್ಶನವಾಗತ್ತಪ್ಪ.
ಇದು ದೇವಿಯ ದರ್ಶನವಾಗಬೇಕಾದ್ರೆ ಈ ರೀತಿ ನಮ್ಮ ಮನಸ್ಥಿತಿ ಪರಿವರ್ತನೆಯನ್ನು ಹೊಂದಬೇಕು. ಸುಮ್ಮನೆ ಯಾರು ಅವ್ರು ನೋಡಿದ್ರಂತೆ ನಾನು ನೋಡ್ಬೋದಾ, ಅವ್ರು ನೋಡಿದ ನಿಜವಾ, ಈ ರೀತಿ ನಾವು ಚಾಲೆಂಜ್ ಮಾಡಿ ಭಗವತಿಯನ್ನು, ದೇವಿಯನ್ನು, ದೈವತ್ವವನ್ನು ಕಾಣೋದಕ್ಕೆ ಸಾಧ್ಯವಿಲ್ಲ. ಅಥವಾ ಅವ್ರಿಗೆ ಸಿಕ್ಕಿದ್ದ ತನಗೆ ಯಾಕೆ ಸಿಗಬಾರ್ದು, ಈ ಅಹಂಕಾರದಿಂದಲೂ ಸಾಧ್ಯವಿಲ್ಲ. ಅಥವಾ ನಾನೇನು ಕಡಿಮೆ ಅವ್ರಿಗಿಂತ, ಅವ್ರಿಗೆ ಸಿಕ್ಕಂದ್ಮೇಲೆ ನಂಗೆ ಸಿಗಲೇಬೇಕು, ಇದು ಸಹ ಸಾಧ್ಯವಿಲ್ಲ. ನಮ್ಮ ಮನಸ್ಸನ್ನು ನಾವು ಅಷ್ಟು ಪರಿಶುದ್ಧಗೊಳಿಸ್ಕೊಂಡು ಆ ಭಗವತಿಯ ಸಾಕ್ಷಾತ್ಕಾರಕ್ಕಾಗಿ ಆರ್ತತೆಯಿಂದ ಬೇಡ್ಕೊಂಡ್ರೆ, ನಮ್ಮ ಕರ್ಮಗಳು ನಶಿಸಿದರೆ, ನಮ್ಮ ಒಂದು ಭಗವತಿಯನ್ನು ಕಾಣುವಂತಹ ಯೋಗದ ಆ ಸುಸಂದರ್ಭ ಒದಗಿ ಬಂದಿದ್ದರೆ ಆಗ ಭಗವತಿ ಶೀಘ್ರವೇ ಒಲಿತಾಳೆ. ಆ ಒಂದು ಸಂದರ್ಭ ಬರೋದಕ್ಕಾಗಿಯೇ ತನ್ನ ಭಕ್ತರನ್ನು ಸಿದ್ಧಗೊಳಿಸ್ತಾಳೆ ತಾಯಿ. ಎಲ್ಲರಿಗೂ ಯಾವತ್ತೋ ಒಂದು ದಿವಸ ಆಗ್ಬೋದು, ಈ ಜನ್ಮದಲ್ಲಾಗ್ಬೋದು, 4 ಜನ್ಮ ಆಗ್ಬೋದು, 10 ಜನ್ಮ ಆಗ್ಬೋದು. ಆದರೆ ಪ್ರತಿಯೊಬ್ಬರು ಎಲ್ಲಿಂದ ಬಂದಿದ್ದೀವೋ ಅಲ್ಲಿ, ಅಂದರೆ ನಮ್ಮ ಪರಂಧಾಮದ ಕಡೆಗೆ ನಾವು ಪಯಣವನ್ನು ಮಾಡಲೇಬೇಕು. ಅದು ಗುರಿ. ಅಲ್ಲಿಯಕ್ಕೆ ತನ್ನ ಸೃಷ್ಟಿಯನ್ನು ಸೆಳೆದುಕೊಳ್ತಾಳೆ ತಾಯಿ. ಯಾರಲ್ಲಿ ಆ ಭಕ್ತಿಭಾವ ಜಾಗೃತವಾಗಿದೆಯೋ ಅವರನ್ನು ಬೇಗ ಒಲಿದು ಅವರ ಕರ್ಮಗಳು ನಶಿಸುವಂತೆ ಮಾಡಿ ಅವರನ್ನು ತನ್ನೆಡೆಗೆ ಕರ್ಕೋತಾಳೆ ಜಗನ್ಮಾತೆ. ಆ ಒಂದು ಆರ್ತತೆ, ಆ ಒಂದು ಕಾತರತೆಯನ್ನು ನಾವು ಹೊಂದಿದ್ರೆ ಎಲ್ಲರಿಗೂ ಸಹ ಭಗವತಿಯ ಸಾಕ್ಷಾತ್ಕಾರವಾಗೋದಕ್ಕೆ ಸಾಧ್ಯವಾಗತ್ತೆ. ಆದರೆ ಅಲ್ಲಿಯವರೆಗೆ ನಾವು ಈ ನಮ್ಮ ಪ್ರಯತ್ನಗಳನ್ನು ಮಾಡ್ತಾನೇ ಇರಬೇಕು. ಅಲ್ಲಿ ಗುರಿಯನ್ನು ತಲುಪುವವರೆಗೆ ನಮ್ಮ ಈ ಪ್ರಯತ್ನಕ್ಕೆ ಆಲಂಬನೆಗಳು, ಮೂರ್ತಿ ಪೂಜೆ ಆಗ್ಬೋದು, ಸಾಕಾರ ರೂಪ ಆಗ್ಬೋದು, ಇವೆಲ್ಲ ಆಲಂಬನೆ. ನಾವು ದಾರಿ ತಪ್ಪದೇ ಇರೋಂತೆ ನಾವು ಮುಂದೆ ಸಾಗೋದಕ್ಕೆ, ಸರಿಯಾದ ದಾರಿಯಲ್ಲಿ ಸಾಗೋದಕ್ಕೆ ಇವೆಲ್ಲವೂ ಸಹ ನೆರವನ್ನು ಕೊಡುತ್ತೆ. ಜ್ಞಾನ ಮಾರ್ಗದಿಂದ ಯಾರಿಗೆ ಆಕೆಯನ್ನು ಸಾಕ್ಷಾತ್ಕಾರ ಮಾಡ್ಕೊಳ್ಳೋಕ್ಕೆ ಅಸಮರ್ಥರಾಗಿರ್ತಾರೋ ಅಂಥವರು ಸಗುಣ ರೂಪದಿಂದ ಆಕೆಯನ್ನು ಆರಾಧಿಸೋಕ್ಕೆ ಶಕ್ತರಲ್ಲದವರೂ ಸಹ ಪರಿಶುದ್ಧ ಹೃದಯದಿಂದ ಆ ಮಾತೆಯ ಕೃಪೆಗಾಗಿ ನಿರಂತರ ದೈನ್ಯತೆಯಿಂದ ಪ್ರಾರ್ಥಿಸ್ಕೊಂಡ್ರೆ, ಅಂದರೆ ನಮಗೆ ಜ್ಞಾನ ಮಾರ್ಗ ಗೊತ್ತಿಲ್ಲ, ನನಗೆ ಸಾಧ್ಯವೇ ಇಲ್ಲ ಜ್ಞಾನ ಮಾರ್ಗ, ಸರಿ ಇನ್ನು ನಾನು ವ್ರತ ನೇಮ ಇವುಗಳನ್ನು ಸರಿಯಾದ ರೀತಿಯಲ್ಲಿ ಅರ್ಚನೆ ಮಾಡೋಕ್ಕೆ ಸಾಧ್ಯವಾ, ಪೂಜೆ ಮಾಡೋಕ್ಕೆ ಸಾಧ್ಯವಾ, ಅದೂ ಗೊತ್ತಿಲ್ಲ, ಯಾವುದೇ ಮಂತ್ರ ನನಗೆ ಗೊತ್ತಿಲ್ಲ, ವಿಧಿವಿಧಾನಗಳು ತಿಳಿದಿಲ್ಲ, ಹಾಗಿದ್ದರೂ ಪರವಾಗಿಲ್ಲ, ಮನಸ್ಸೊಂದನ್ನು ಪರಿಶುದ್ಧಗೊಳಿಸ್ಕೊಂಡು ತಾಯಿ ನೀನೇ ನನಗೆ ಶರಣು ಅಂತ ಆಕೆಯ ಕೃಪೆಗಾಗಿ ಸದಾಕಾಲ ಹಂಬಲಿಸ್ತಾ ಇದ್ದರೆ ಆಕೆಯ ಕೃಪೆಯನ್ನು ಪಡಿಬಹುದು. ನಮ್ಮ ಕಣ್ಣೀರಿನಿಂದ ಮಾತೆಯ ಮೃದು ಹೃದಯ ಕರಗಿ ದ್ರವಿಸಿ ಹೋಗುತ್ತೆ. ಆದರೆ ಆ ಕಣ್ಣೀರಿನಲ್ಲಿ ಯಾವುದೇ ಕಪಟ ಇರಬಾರ್ದು, ಪರಿಶುದ್ಧವಾದದ್ದು ಅಂತರಂಗದಿಂದ ನಾವು ಮಾತೆಯನ್ನು ಬೇಡ್ಕೋಬೇಕು. ಅಂತಹ ದೀನ ಭಕ್ತರನ್ನು ಜಗನ್ಮಾತೆ ಎಂದೂ ಸಹ ಕೈ ಬಿಡಲ್ಲ.
ಅಂತಹ ಮಾತೆಯ ಕೃಪೆಗಾಗಿ ಹಂಬಲಿಸೋದೇ ಈ ಮನುಷ್ಯನಾಗಿ ನಾವು ಮಾಡಬೇಕಾದಂತಹ ಒಂದು ಉತ್ತಮವಾದಂತಹ ಕಾರ್ಯ. 975ನೇ ನಾಮ ಪೂರ್ವಜ, ಪುರಾತನಳು. ತೈತ್ತಿರೀಯ ಉಪನಿಷತ್ನಲ್ಲಿ ಅಹಮಸ್ಮಿ ಪ್ರಥಮ ಜಾರುತಾಸ್ಯ, ನಾನು ಋತಕ್ಕೆ ಮೊದಲು ಹುಟ್ಟಿರುವೆನು ಅನ್ನೋ ಮಾತಿದೆ. ಹಾಗೆ ದೇವಿ ಭಾಗವತದಲ್ಲಿ ಸರ್ವಂ ಖಲ್ವಿದಮೇವಾಹಂ ನಾಣ್ಯದಸ್ತಿ ಸನಾತನಂ, ಸರ್ವವೂ ನಾನೇ ಆಗಿದ್ದೀನಿ, ನನಗಿಂತ ಪೂರ್ವದಲ್ಲಿ ಯಾವುದೂ ಇಲ್ಲ ಅನ್ನೋ ಮಾತಿದೆ. ನ ಜಾತೋ ನ ಜನಿಷ್ಯತೆ ಅಂತ ಋಗ್ವೇದದಲ್ಲಿ ಹೇಳಿರುವಂತೆ ಅದು ಹುಟ್ಟಲಿಲ್ಲ, ಹುಟ್ಟೋದೂ ಇಲ್ಲ. ಸೃಷ್ಟಿಗೆ ಪೂರ್ವದಲ್ಲಿ ಹಾಗೆ ಲಯದ ಅನಂತರನು ಉಳಿಯುವಂತಹ ಏಕೈಕ ಶಕ್ತಿ ಸ್ವರೂಪಿಣಿಯಾಗಿದ್ದಾಳೆ ಆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಮಾತೆ. ಸಮಸ್ತ ಬ್ರಹ್ಮಾಂಡ ಈಕೆಯಿಂದಲೇ ಸೃಷ್ಟಿಯಾಗಿ ಈಕೆಯಿಂದಲೇ ಪಾಲಿಸಲ್ಪಟ್ಟು ಈಕೆಯಲ್ಲಿಯೇ ಲಯವನ್ನು ಹೊಂದತ್ತೆ. ತ್ರಿಮೂರ್ತಿಗಳನ್ನು ಸೃಷ್ಟಿಸಿ ಅವರಿಗೆ ಅವರವರ ಕಾರ್ಯಗಳನ್ನು ನಿಯಮಿಸಿರೋಳು ಜಗನ್ಮಾತೆ. ಎಂದೆಂದೂ ನಾಶವಾಗದಂತಹ ಅಕ್ಷರ ಸ್ವರೂಪಿ ಈಕೆ. ಈಕೆಗಿಂತ ಹಿರಿಯರಾದಂತಹ ಶ್ರೇಷ್ಠರಾದಂತಹ ಮತ್ತಾರು ಎಲ್ಲೂ ಸಹ ಕಂಡು ಬರಕ್ಕೆ ಸಾಧ್ಯ ಇಲ್ಲ. ಜಗನ್ಮಾತೆಗೆ ಸಮಾನರಾದವರೇ ಎಲ್ಲೂ ಇಲ್ಲ ಅಂದಮೇಲೆ ಶ್ರೇಷ್ಠರಾದವರು ಇರಕ್ಕೆ ಹೇಗೆ ತಾನೇ ಸಾಧ್ಯ? ಅಂತಹ ಪುರಾತನಳು, ಶಾಶ್ವತಳು, ಆನಂದ ಸ್ವರೂಪಿಯಾಗಿದ್ದಾಳೆ ಆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಜಗನ್ಮಾತೆ. ಅಂತಹ ಪರಬ್ರಹ್ಮ ಸ್ವರೂಪಿಣಿಯ ದಿವ್ಯ ಸಾಕ್ಷಾತ್ಕಾರವನ್ನು ಪಡೆಯೋದಕ್ಕಾಗಿ ನಾವೇನು ಮಾಡಬಹುದು ಅಂದರೆ ಮಾತೆಗೆ ಶರಣಾಗೋದಷ್ಟೇ. ಭಕ್ತಿಯಿಂದ ಮಾತೆಗೆ ಶರಣಾಗೋದು. ಆ ರೀತಿ ಶರಣಾಗೋದಕ್ಕಾಗಿ ಆಕೆಯ ಒಂದೊಂದೇ ನಾಮಗಳ ಅರ್ಥವನ್ನು ಗ್ರಹಿಸ್ತಾ ಮುಂದೆ ಸಾಗೋಣ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ತಿಳಿಯೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.